ಪ್ರಮುಖವಾದಂತಹ ಸುದ್ದಿ, ಸರ್ಕಾರದ ಆದೇಶಕ್ಕೂ ಬ್ಯಾಂಕ್ಗಳು ಕೇರ್ ಮಾಡ್ತಿಲ್ವಾ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಪ್ರಜ್ವಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆ, ಬ್ಯಾಂಕ್ಗಳಿಂದ ಸರ್ಕಾರದ ಪರಿಹಾರದ ಹಣ ಸಾಲಕ್ಕೆ ಜಮೆಯಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡೋಣ. ಅದಕ್ಕೂ ಮುನ್ನ ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಏನೇನು ಆಯ್ತು ಅಂತ ಗಮನಿಸ್ತಾ ಹೋದ್ರೆ, ಪ್ರಜ್ವಲ್ ಪ್ರತ್ಯಕ್ಷರಾಗಿ ವಿಡಿಯೋ ಬಿಡುಗಡೆ ಮಾಡ್ತಾ ಇದ್ದಂತೆ SIT alert ಆಗಿದೆ. ವಿಡಿಯೋ ಬಿಟ್ಟಿದ್ ಎಲ್ಲಿಂದ, ಯಾವ ದೇಶದಿಂದ ಎನ್ನುವ ಪರಿಶೀಲನೆ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಪ್ರತ್ಯಕ್ಷ ಆದ ಬೆನ್ನಲ್ಲೇ ವಿಡಿಯೋ ಬಿಟ್ಟಿದ್ದು ಎಲ್ಲಿಂದ, ಯಾವ ದೇಶದಿಂದ, ಈ ಬಗ್ಗೆ ಪರಿಶೀಲನೆ ಆಗ್ತಾ ಇದೆ. ವಿಡಿಯೋ ಎಲ್ಲಿಂದ ಹೊರಬಂದಿದೆ ಅನ್ನೋದರ ಬಗ್ಗೆ ಮಾಹಿತಿ. ಮೇ 31ಕ್ಕೆ ಬರೋದಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ. ಕಳೆದ ಬಾರಿ ಕೂಡ ಕಾಲಾವಕಾಶ ಕೋರಿದ್ರು ಪ್ರಜ್ವಲ್ ರೇವಣ್ಣ. ಕಳೆದ ಬಾರಿ ವಿಚಾರಣೆಗೆ ಹಾಜರಾಗದೆ ದೂರ ಉಳಿದಂತಹ ಪ್ರಜ್ವಲ್ ಈ ಬಾರಿ ಮತ್ತೆ ಗೈರಾಗುವ ಸಾಧ್ಯತೆಗಳಿವೆ. 31ಕ್ಕೆ ಬರ್ತೀನಿ ಎನ್ನುವಂತಹ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಕಳೆದ ಬಾರಿ ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸ್ ಕೊಟ್ಟಾಗ 7 ದಿನಗಳ ಕಾಲಾವಕಾಶ ಕೇಳಿದ್ರು, ನಂತರವೂ ಬಂದಿರಲಿಲ್ಲ. ತಿಂಗಳಾಯ್ತು, ಈಗಲೂ ಕೂಡ ಪತ್ತೆಗಿಲ್ಲ. ನಿನ್ನೆ ಒಂದು ವಿಡಿಯೋ ಮಾಡಿ ಮೇ 31ಕ್ಕೆ ಬರ್ತೀನಿ ಎನ್ನುವ ಮಾಹಿತಿ ತಿಳಿಸಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಕಿರಣ್ ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಮೇ 31ಕ್ಕೆ ಪ್ರಜ್ವಲ್ ರೇವಣ್ಣ ಬರೋದಾಗಿ ವಿಡಿಯೋ ಮಾಡಿದ್ದಾರೆ. ಆದ್ರೆ ನಿಜಕ್ಕೂ ಇದನ್ನ ನಂಬಬಹುದಾ? ಈ ಹಿಂದೆ ಕೂಡ 7 ದಿನಗಳ ಕಾಲಾವಕಾಶ ಕೇಳಿದ್ರು, ನಂತರ ಹಾಜರಾಗೋದಕ್ಕೆ ತಿಳಿಸಿದ್ರು, ಬರಲಿಲ್ಲ. ಈಗ ಮೇ 31 ಎನ್ನುವಂತಹ ಡೇಟ್ ಹೇಳ್ತಿದ್ದಾರೆ. ಇದನ್ನ ನಂಬೋದು ಹೇಗೆ? SIT ಈಗ ಏನ್ ಹೆಜ್ಜೆ ಇಡ್ತಾ ಇದೆ?
ಖಂಡಿತ ಪ್ರತಿಮಾ, ಹಾಸನದ ಸಂಸದ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ವಿಡಿಯೋ ಮತ್ತು ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣ ಒಂದು ವಿಡಿಯೋ ಹೇಳಿಕೆಯನ್ನು ಅಜ್ಞಾತ ಸ್ಥಳದಲ್ಲಿ ಕೂತು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ನಿನ್ನೆ ಹೊರಬಂದಂಥ ವಿಡಿಯೋದಲ್ಲಿ ಅವರು ಹೇಳ್ತಾರೆ, ಎಲ್ಲರಿಗೂ ಸಹ ಕ್ಷಮೆ ಕೇಳ್ತೀನಿ, ಕುಟುಂಬಸ್ಥರು ಜನರಿಗೆ ಕ್ಷಮೆ ಕೇಳ್ತೀನಿ. ಮತ್ತು ಮುಖ್ಯವಾಗಿ ಅವರು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಹೋದ ಸಂದರ್ಭದಲ್ಲಿ ಯಾವುದೇ ಕೇಸ್ ದಾಖಲಾಗಿರಲಿಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಮತ್ತು ಪ್ರವಾಸದ ಸಂದರ್ಭದಲ್ಲಿ ನನಗೆ 3-4 ದಿನ ಆದಮೇಲೆ ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಮುಖ್ಯವಾಗಿ ಶುಕ್ರವಾರ ಅಂದರೆ 31ರ ಶುಕ್ರವಾರ 10 ಗಂಟೆಗೆ SIT ಮುಂದೆ ಶರಣಾಗ್ತೀನಿ ಅನ್ನೋ ಮಾತುಗಳನ್ನು ಪ್ರಜ್ವಲ್ ರೇವಣ್ಣ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ SIT ತಂಡ ಈ ವಿಡಿಯೋ ಎಲ್ಲಿಂದ ಬಂತು, ಎಲ್ಲಿಂದ ಕೂತ್ಕೊಂಡು ಪ್ರಜ್ವಲ್ ರೇವಣ್ಣ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ, ಎಲ್ಲಿಗೆ ಕಳಿಸಿದ್ದಾರೆ, ಯಾರಿಗೆ ಅದನ್ನು ಸೆಂಡ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ SIT ತಂಡ ಈಗ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ವಿಡಿಯೋ ಮಾಡಿ ಯಾರಿಗೆ ಅವರು ಪ್ರಜ್ವಲ್ ರೇವಣ್ಣ ಯಾರ ಕಾಂಟ್ಯಾಕ್ಟಲ್ಲಿದ್ದಾರೆ, ಯಾರ ಸಂಪರ್ಕದಲ್ಲಿದ್ದಾರೆ, ಯಾರಿಗೆ ವಿಡಿಯೋ ಮಾಡಿ ಎಲ್ಲಿ ಕೂತು ವಿಡಿಯೋವನ್ನು ಮಾಡಿ ಇವರು ಕಳಿಸ್ತಾ ಇದ್ದಾರೆ. ನಮ್ಮ SIT ತಂಡ ಈಗಾಗಲೇ ಸಾಕಷ್ಟು ಹರಸಾಹಸ ಪಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿದ್ದಾರೆ. ಈಗಾಗಲೇ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ, ಇನ್ನೇನು ರೆಡ್ ಕಾರ್ನರ್ ನೋಟಿಸ್ ಕೂಡ ಜಾರಿ ಆಗಬೇಕು. ಹೀಗಾಗಿ ಎಲ್ಲೋ ಒಂದು ಕಡೆ ಎಲ್ಲ ಆ್ಯಂಗಲ್ನಲ್ಲೂ ಸಹ ಕೇಂದ್ರ ಸರ್ಕಾರದ ಮನವಿ ಮಾಡಿ ಎಲ್ಲ ಸುಮಾರು 197 ದೇಶಗಳಿಗೆ ಬ್ಲೂ ಕಾರ್ನರ್ ನೋಟಿಸನ್ನು ಕೊಟ್ಟಿದ್ದಾರೆ. ಆದರೂ ಸಹ ಎಲ್ಲೂ ಸಹ ಪ್ರಜ್ವಲ್ ರೇವಣ್ಣ ಇರೋ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. SITಗೆ ಯಾವುದೇ ಮಾಹಿತಿ ಸಿಗ್ತಾ ಇರೋ ಸಂದರ್ಭದಲ್ಲಿ ವಿಡಿಯೋ ಬರುತ್ತೆ. ವಿಡಿಯೋ ಬಂದು ಎಲ್ಲಿಂದ ಕೂತು ವಿಡಿಯೋ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ SIT ತಂಡ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು. ಯಾರು ಮಾಡಿದ್ದಾರೆ, ಯಾರ ಜೊತೆಗಿದ್ದಾರೆ, ಅವರ ಯಾರ ಸಂಪರ್ಕದ ಕುಟುಂಬಸ್ಥರ ಜೊತೆ ಸಂಪರ್ಕದಲ್ಲಿದ್ದಾರಾ, ಸ್ನೇಹಿತರ ಜೊತೆ ಪ್ರಜ್ವಲ್ ರೇವಣ್ಣ ಸಂಪರ್ಕದಲ್ಲಿದ್ದಾರಾ ಅನ್ನೋದ್ರ ಬಗ್ಗೆನೂ ಸಹ ಈಗ ಮಾಹಿತಿ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. SIT ಅಧಿಕಾರಿಗಳು ಯಾವಾಗ 3:30ಗೆ, ನಿನ್ನೆ 3:30ಕ್ಕೆ ವಿಡಿಯೋ ಬರುತ್ತೆ, ಆ ನಂತರ ಅಲರ್ಟ್ ಆಗಿರ್ತಕ್ಕಂಥದ್ದು. ಎಲ್ಲ ಆ್ಯಂಗಲ್ನಲ್ಲೂ ಸಹ ತನಿಖೆ ನಡೆಸ್ತಾ ಇದ್ದಾರೆ. ಮತ್ತು ಇಂಟರ್ಸೆಪ್ಟು ಮತ್ತು CDR, Prajwal Revanna ಅವರ ಡೀಟೇಲು, ಅವರ ಫ್ಯಾಮಿಲಿ ಡೀಟೇಲು, ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ಗಳು, ಅವರ ಸ್ನೇಹಿತರ ಕಾಂಟ್ಯಾಕ್ಟ್ ನಂಬರ್ಗಳು, ಮತ್ತು ಪ್ರಜ್ವಲ್ ಜೊತೆ ಯಾರು ವಿದೇಶ ಜರ್ಮನಿಗೆ ಹೋಗಿದ್ದಾರೆ ಅನ್ನೋ ಪ್ರವಾಸದಲ್ಲಿ ಯಾರು ಜೊತೆಗಿದ್ದಾರೆ ಅವರೆಲ್ಲ ನಂಬರ್ಗಳನ್ನು ಕಲೆಕ್ಟ್ ಮಾಡಿ ಅವ್ರ ಜೊತೆ ಯಾರು ಕಾಂಟ್ಯಾಕ್ಟಲ್ಲಿದ್ದಾರೆ, ಭಾರತದಲ್ಲಿ ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣ ಯಾರು ಕಾಂಟ್ಯಾಕ್ಟಲ್ಲಿದ್ದಾರೆ, ಅವರನ್ನು ಹೇಗೆ ನಾವು ಕರೆಸ್ಕೊಬೋದು, ಅವರನ್ನು ಹೇಗೆ ಅರೆಸ್ಟ್ ಮಾಡ್ಬೋದು ಅನ್ನೋ ಹೇಳಿ ನಿನ್ನೆ ಸಂಜೆವರೆಗೂ ಸಹ SIT ಅಧಿಕಾರಿಗಳು ಅಲರ್ಟ್ ಆಗಿ ಈಗಾಗಲೇ ಸಭೆ ನಡೆಸಿರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ, ಎಲ್ಲಿಂದ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕೋ ಪ್ರಯತ್ನವನ್ನು SIT ತಂಡ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಮಾ.
ಎಸ್ ಕಿರಣ್, ಈಗ ಪ್ರಜ್ವಲ್ ಮುಂದೆ ಯಾವುದೇ ಬೇರೆ ಹಾದಿ ಇಲ್ಲ, ಈ ಕಾರಣಕ್ಕಾಗಿ ವಾಪಸ್ ಬರುವಂತ ನಿರ್ಧಾರಕ್ಕೆ ಬಂದ್ರ ಅನ್ನೋದು. ಆದ್ರೆ ಪ್ರಜ್ವಲ್ ಬಂದ ಮೇಲೆ ಅಸಲಿ ಆಟ ಶುರುವಾಗೋದು. ಇಷ್ಟು ದಿನದ್ದು ಪ್ರಾಥಮಿಕ ತನಿಖೆ, ಇನ್ಮೇಲೆ ಅಸಲಿ ತನಿಖೆ. ಹಾಗಿದ್ರೆ ಸಂಸದ ಪ್ರಜ್ವಲ್ ಬಂದ ಮೇಲೆ SIT ತನಿಖೆ ಹೇಗಿರುತ್ತೆ, ಯಾವ್ಯಾವ ಆಯಾಮಗಳಲ್ಲಿ ಪ್ರಜ್ವಲ್ ತನಿಖೆ ನಡೆಯುತ್ತೆ? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ಪ್ರಜ್ವಲ್ ಬಂಧನದ ಬೆನ್ನಲ್ಲೇ SIT ತನಿಖೆಯನ್ನ ಚುರುಕುಗೊಳಿಸುತ್ತೆ. ಈಗಾಗಲೇ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರುವ SIT Prajwal ವಿಚಾರಣೆ ನಡೆಸೋದಕ್ಕೆ ಭಾರಿ ತಯಾರಿ ನಡೆಸಿದೆ. ಇಷ್ಟು ದಿನದ ನಡೆದದ್ದು ಪ್ರಾಥಮಿಕ ತನಿಖೆಯಷ್ಟೇ, ಇನ್ನು ಮೇಲೆ ನಡೆಯೋದು ಅಸಲಿ ತನಿಖೆ. ಪ್ರಜ್ವಲ್ 31ಕ್ಕೆ ಬರೋದಾಗಿ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ಬರ್ತಿದ್ದಂತೆ ವಿಮಾನ ನಿಲ್ದಾಣಗಳಲ್ಲಿ ಅವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಎಲ್ಲಿಗೆ ಬಂದರೂ ತಕ್ಷಣ ವಶಕ್ಕೆ ಪಡೆದು SIT ಅಥವಾ ಪೊಲೀಸರಿಗೆ ಒಪ್ಪಿಸೋ ಸಾಧ್ಯತೆ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇಷ್ಟರವರೆಗೆ ನಡೆದದ್ದು ಪ್ರಜ್ವಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತರು ಬರ್ತಾ ಇದ್ರು, ಅವ್ರ ಮಾಹಿತಿಯನ್ನು ಕೊಡ್ತಾ ಇದ್ರು, ಕೇಸ್ಗಳು ದಾಖಲಾಗ್ತಾ ಇತ್ತು. ಆದ್ರೆ ಯಾವಾಗ ಪ್ರಜ್ವಲ್ ಬಂದು ಇಳಿತಾರೋ, ವಿಚಾರಣೆಯನ್ನು ಎದುರಿಸ್ತಾರೋ ಆಗ ಅಸಲಿ ತನಿಖೆ ಶುರು ಆಗೋದಲ್ವಾ? ಯಾಕಂದ್ರೆ ಇದು ಮೊದಲು ಆಗ್ಬೇಕಾದದ್ದು, ಆದ್ರೆ ಪ್ರಜ್ವಲ್ ಇಲ್ಲದ ಹಿನ್ನೆಲೆ ಆಗಿರ್ಲಿಲ್ಲ. ಈಗ SIT ಯಾವ ರೀತಿಯಲ್ಲಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ?
ಖಂಡಿತ ಪ್ರತಿಮಾ, ಯಾವುದೇ ಕೇಸ್ ಆದರೂ ಸಹ ಮುಖ್ಯ ಆರೋಪಿ ಅರೆಸ್ಟ್ ಆಗಬೇಕಿರುತ್ತೆ. ಮುಖ್ಯವಾಗಿ ಈಗ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಈಗ SIT 2 ಕೇಸ್ಗಳನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲಿ 376 ಅತ್ಯಾಚಾರ ಪ್ರಕರಣ ದಾಖಲಾಗಿರೋದ್ರಿಂದ ಅದು ನಾನ್ ಬೇಲೇಬಲ್ ಕೇಸ್ ಇರುತ್ತೆ, ಅಲ್ಲಿ ಬೇಲ್ ಸಿಗೋದಿಲ್ಲ, 6 ತಿಂಗಳು ವರ್ಷ ಆದರೂ ಸಹ ಬೇಲ್ ಸಿಗೋದಿಲ್ಲ. ಇಂಥ ಪ್ರಕರಣಗಳು ಬಂದಾಗ ಸಾಕಷ್ಟು SIT ತಂಡ ಈಗಾಗಲೇ ರಾಜ್ಯ ಸರ್ಕಾರ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಪ್ರಜ್ವಲ್ ರೇವಣ್ಣ ಅವರನ್ನು ಹೇಗಾದ್ರೂ ಮಾಡಿ ಕರೆಸ್ಕೊಬೇಕು, ಅರೆಸ್ಟ್ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ದೇವೇಗೌಡರು ಪತ್ರ ಬರೀತಾರೆ, ನಮ್ಮ ಮನವಿಗೆ ಸ್ಪಂದಿಸಿ ಬಂದು ಶರಣಾಗುವಂತ ಹೇಳಿ ಪತ್ರ ಬರೀತಾರೆ. ಕುಮಾರಸ್ವಾಮಿ ಮನವಿ ಮಾಡ್ತಾ ಇದ್ದಾರೆ, SIT ತಂಡ ಹುಡುಕಾಟ ನಡೆಸ್ತಾ ಇದ್ದಾರೆ. ಈ ಮಧ್ಯೆ SIT ತಂಡ ಈಗ ಪ್ರಜ್ವಲ್ ರೇವಣ್ಣ ಬಂದ್ರೆ ಎಲ್ಲಿದ್ದಾರೆ, ಹೇಗೆ ಬರ್ತಾರೆ, ಯಾವ ಫ್ಲೈಟಲ್ಲಿ ಬರ್ತಾರೆ, ಯಾವ ಫ್ಲೈಟನ್ನು ಯಾವ ಕಂಪ್ನಿಯ ಫ್ಲೈಟಲ್ಲಿ ಟಿಕೆಟ್ ಬುಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಸಹ ಕಣ್ಣಿಟ್ಟಿರ್ತಕ್ಕಂಥದ್ದು. ಹೀಗಾಗಿ ಪ್ರಜ್ವಲ್ ರೇವಣ್ಣ ಬಂದ ತಕ್ಷಣ ಎಲ್ಲಿ ಅರೆಸ್ಟ್ ಮಾಡಬೇಕು, ಯಾವ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ ಅಲ್ಲೇ ಹೋಗಿ ಅರೆಸ್ಟ್ ಮಾಡೋದಕ್ಕೆ SIT ತಂಡ ಪ್ಲಾನ್ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿದ ನಂತರ ಕೆಲವು ಪ್ರೊಸೀಜರ್ಗಳಿರುತ್ತೆ. ಅವರನ್ನ ಅರೆಸ್ಟ್ ಮಾಡಿದ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ತಾರೆ, ನಂತರ ಮೆಡಿಕಲ್ ಮಾಡಿಸ್ತಾರೆ, ಅವರನ್ನ ವಿಚಾರಣೆ ನಡೆಸ್ತಾರೆ. SIT ತಂಡ CID ಕಚೇರಿಯಲ್ಲಿಟ್ಟು ಅಥವಾ ಅಜ್ಞಾತ ಸ್ಥಳದಲ್ಲಿಟ್ಟು ವಿಚಾರಣೆ ನಡೆಸೋ ಸಾಧ್ಯತೆ ಇರುತ್ತೆ. ಮತ್ತೆ ಮುಖ್ಯವಾಗಿ ಏನಂದ್ರೆ ಪ್ರಜ್ವಲ್ ರೇವಣ್ಣ ಬಂದ ತಕ್ಷಣ ಅಸಲಿ ಪಿಕ್ಚರ್ ಸ್ಟಾರ್ಟ್ ಆಗ್ತಾ ಇರ್ತಕ್ಕಂಥದ್ದು. ಕೇವಲ ಇದುವರೆಗೂ ಸಹ ಪ್ರಾಥಮಿಕ ತನಿಖೆ ನಡೀತಾ ಇತ್ತು. ಮಾಜರ್ ನಡೆಸಿದ್ರು, ಸಂತ್ರಸ್ತೆ ಯುವತಿಯರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಅವರ ಸ್ಟೇಟ್ಮೆಂಟ್ಗಳಾಯಿತು, ಎಲ್ಲ ಆಯಿತು. ಬಸವನಗುಡಿಲಾಯಿತು, ಹೊಳೆ ನರಸೀಪುರ, ಹಾಸನ ಎಲ್ಲ ಕಡೆ ಮಾಜರ್ ಕೂಡ SIT ನಡೆಸಿದ್ರು. ಆದರೆ ಅಸಲಿ ಆರೋಪಿ ಏನಿದ್ದಾರೆ, ಮುಖ್ಯವಾಗಿ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗದಲ್ಲೇ ಇರೋದ್ರಿಂದ ಈ ಕಂಪ್ಲೀಟ್ ಆಗೋದಿಲ್ಲ ಈ ಕೇಸು ಯಾವುದೇ ರೀತಿ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ SIT ಎಲ್ಲಿ ಬರ್ತಾರೆ ಅಂತ ಯಾವುದೇ ಏರ್ಪೋರ್ಟಿಗೆ ಬಂದರೂ ಅವರನ್ನು ಅಲ್ಲೇ ಅರೆಸ್ಟ್ ಮಾಡೋ ಚಾನ್ಸಸ್ ಇರುತ್ತೆ.
Right,
Pratima.
thank you Kiran ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.